ಅನಗತ್ಯವಾದ ಹೊರೆಯನ್ನು ಯಾಕೆ ತಲೆ ಮೇಲೆ ಆಗಾಗ್ಗೆ ಆಗಾಗ್ಗೆ ಹೊತ್ಕೊಂಡು ತಿರುಗಬೇಕು ಹೇಳಿ? ಇದು ಭಾರಿ ದುಬಾರಿ ಮತ್ತು ತುಂಬ ಸೂಕ್ಷ್ಮವಾದ ಮಿಷನ್ ಇದು. ಎಷ್ಟೊಂದು ಕೋಮಲವಾದ ಈ ಮಿಷನ್ನಿಗೆ, ತುಂಬ ಸೂಕ್ಷ್ಮವಾದಂಥ ಈ ಕೋಮಲವಾದ ಮನಸ್ಸಿಗೆ ಅನಗತ್ಯವಾದ ಹೊರೆ ಹೊತ್ಕೊಳ್ಳೋದ್ರಿಂದ ಅದು ಎಲ್ಲೋ ಒಂದ್ಸರಿ ಕೂತ್ಕೊಂಡ್ಬಿಟ್ರೆ ಮತ್ತೆ ಏಳೋದೇ ಇಲ್ಲ. ಏನಾಗಬೇಕಾಗಿದೆ ನಮಗೀಗ? ಜೀವನ ಅನ್ನೋದು ಬಹಳ ಸ್ವಲ್ಪ, ಬಹಳ ಸರಳ ಕೂಡ. ಯಾರೋ ನಮಗಾಗಲ್ವೋ ಅಥವಾ ಯಾರೋ ನಮ್ಮನ್ನು ಅರ್ಥ ಮಾಡ್ಕೊಳ್ಳಿಲ್ವೋ, ಅವ್ರು ನಮಗೆ ಅರ್ಥ ಆಗಲ್ವೋ ಅಥವಾ ನಾವು ಅವ್ರಿಗೆ ಅರ್ಥ ಆಗಲ್ವೋ, ಬಿಟ್ಬಿಡಿ ಅವರನ್ನು. 800 ಕೋಟಿ ಇರುವಂಥ ಪ್ರಪಂಚ ಇದು. ಈ 800 ಕೋಟಿ ಜನರಲ್ಲಿ ನಮಗೆ ಯಾರು ಇಷ್ಟ ಆಗ್ತಾರೋ ಅಥವಾ ನಾವು ಯಾರಿಗೆ ಇಷ್ಟ ಆಗ್ತೇವೋ ಅಂಥವ್ರನ್ನೊಂದು ಪಟ್ಟಿ ಮಾಡಿಕೊಂಡು ಒಂದು 25-30 ಜನರ ಜೊತೆಗೆ ಅತ್ಯಂತ ಸುಂದರವಾದ ಸಂಪರ್ಕ ಇಟ್ಕೊಂಡ್ರೆ ಅದೇ ತುಂಬ ಖುಷಿ ಕೊಡುತ್ತೆ. ನಮಗೆ ಅರ್ಥ ಆಗದಿದ್ದವರಿಗೆ, ನಾವು ಇಷ್ಟ ಆಗದೇ ಇದ್ದವರಿಗೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ಅನಗತ್ಯವಾದಂತಹ ಅಂತಹ ಹೊರೆಯನ್ನು ನಮ್ಮನ್ನು ತೊಂದರೆ ಕೊಡದೇ ಇರುವಾಗ ಆ ಹೊರೆಯನ್ನು ಕೆಳಗೆ ಇಳಿಸಬೇಕು. ಅದಕ್ಕೊಂದು ಒಳ್ಳೆ ಮಂತ್ರ ಇದೆ. ನಿಮಗೆ ಅರ್ಥ ಆಗದೇ ಇರುವವರನ್ನು, ನಿಮಗೆ ಅವ್ರು ಇಷ್ಟ ಆಗದೇ ಇರೋರು ಅಥವಾ ಅವರು ನಿಮಗೆ ಇಷ್ಟ ಆಗದೇ ಇರುವವರನ್ನು ಒಂದು ತುಂಬ ಸುಂದರವಾದ ಸಣ್ಣ ಮಂತ್ರದ ಮೂಲಕ ನಾವು ಅದನ್ನು ನಿವಾರಿಸ್ಕೊಳ್ಳಿಕ್ಕಾಗತ್ತೆ. ಆ ಮಂತ್ರ ನಾನು ಹೇಳ್ಕೊಡ್ತೀನಿ ನಿಮಗೆ. ಮಂತ್ರ ಇಷ್ಟೇ: ಓಂ ನಿರ್ಲಕ್ಷಾಯ ನಮಃ, ಓಂ ನಿರ್ಲಕ್ಷಾಯ ನಮಃ, ಓಂ ಘನ ಘೋರ ನಿರ್ಲಕ್ಷಾಯ ನಮಃ. ಈ ಮಂತ್ರ ಹೇಳ್ತಾ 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 ಇರಿ, ಎಲ್ಲವೂ ಸ್ವಸ್ಥವಾಗಿ ನಮ್ಮನ್ನು ಕಾಪಾಡ್ತದೆ. ಸ್ವಚ್ಛವಾದಂಥ ಶುಭ್ರವಾದಂಥ ಜೀವನ ನಮ್ಮದಾಗತ್ತೆ. ಜೀವನ ಬಹಳ ಸರಳ, ಅದನ್ನು ಜಿಡುಕು ಮಾಡ್ಕೊಳ್ಬೇಡಿ. ಅನಗತ್ಯ ಹೊರೆ ಹೊತ್ತುಕೊಂಡು ಅದನ್ನು ಜಿಗಿಟು ಮಾಡ್ಕೋಬೇಡಿ. ನಮಸ್ಕಾರ.